ಎಲ್ರಿಗೂ ನಮಸ್ಕಾರ. ನಾವು ಕೆಲವೊಮ್ಮೆ ಯಾಕೆ ಹೀಗೆಲ್ಲ ವಿಚಿತ್ರವಾಗಿ ವರ್ತಿಸ್ತೀವಿ ಅಂತ ಎಂದಾದ್ರೂ ಅನ್ಸಿದ್ಯಾ? ಅಂದ್ರೆ ಒತ್ತಡದಲ್ಲಿದ್ದಾಗ ನಮ್ಮ ಮನಸ್ಸು ನಮ್ಮನ್ನ ರಕ್ಷಣೆ ಮಾಡಕ್ಕೆ ಕೆಲವು ಗುಪ್ತ ತಂತ್ರಗಳನ್ನ ಬಳಸುತ್ತೆ. ಬನ್ನಿ, ಇವತ್ತು ನಾವು ಆ ಅಹಂನ ರಕ್ಷಾ ಕವಚಗಳು ಅಂದ್ರೆ ಏನು ಅಂತ ನೋಡೋಣ. ಈ ಸನ್ನಿವೇಶವನ್ನೊಮ್ಮೆ ಕಲ್ಪಿಸ್ಕೊಳ್ಳಿ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾನೆ. ಆದ್ರೆ ಮನೆಗೆ ಹೋದ ತಕ್ಷಣ ಯಾವುದೇ ಕಾರಣ ಇಲ್ಲದೆ ತನ್ನ ಸ್ನೇಹಿತರ ಮೇಲೆ ಅಥವಾ ಮನೆಯವರ ಮೇಲೆ ರೇಗಾಡ್ತಾನೆ. ಪರೀಕ್ಷೆಗೂ ಈ ಕೋಪಕ್ಕೂ ಏನು ಸಂಬಂಧ ಅಲ್ವಾ? ಈ ಥರದ ವಿಚಿತ್ರ ವರ್ತನೆಯ ಹಿಂದಿನ ಕಾರಣವನ್ನ ಮನೋವಿಜ್ಞಾನದಲ್ಲಿ ರಕ್ಷಣಾ ತಂತ್ರ ಅಂತ ಕರೀತಾರೆ. ಹಾಗಾದ್ರೆ ಈ ರಕ್ಷಣಾ ತಂತ್ರಗಳು ಅಂದ್ರೆ ಏನು? ಸರಳವಾಗಿ ಹೇಳೋದಾದ್ರೆ, ಇವು ನಮ್ಗೆ ಗೊತ್ತಿಲ್ದ ಹಾಗೆ ನಮ್ಮ ಮನಸ್ಸು ಆತಂಕ, ಒತ್ತಡದಿಂದ ನಮ್ಮನ್ನ ಕಾಪಾಡೋಕೆ ಬಳಸುವಂಥ ಮಾನಸಿಕ ಗುರಾಣಿಗಳು. ಇವು ಹೇಗೆ ಕೆಲಸ ಮಾಡ್ತವೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ರಕ್ಷಾ ಕವಚಗಳು ನಮ್ಮ ಅರಿವಿಗೆ ಬರದೆ ಆಟೋಮ್ಯಾಟಿಕ್ ಆಗಿ ಆಕ್ಟಿವೇಟ್ ಆಗ್ತವೆ. ಈ ಕಾನ್ಸೆಪ್ಟ್ ಬಗ್ಗೆ ಮೊದಲು ವಿವರವಾಗಿ ಮಾತಾಡಿದ್ದು ಫೇಮಸ್ ಮನೋವಿಶ್ಲೇಷಕರಾದ ಸಿಗ್ಮಂಡ್ ಫ್ರಾಯ್ಡ್ ಮತ್ತು ಅವರ ಮಗಳು ಆನಾ ಫ್ರಾಯ್ಡ್. ಈ ತಂತ್ರಗಳ ಸ್ವಭಾವವನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನೋಡಿ, ಇವು ಸಮಸ್ಯೆಗೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಬದಲಿಗೆ ಒಂದು ಗಾಯಕ್ಕೆ ಬ್ಯಾಂಡೇಜ್ ಹಾಕಿದ ಹಾಗೆ ಆ ಕ್ಷಣದ ನೋವಿಂದ, ಆತಂಕದಿಂದ ಸ್ವಲ್ಪ ರಿಲೀಫ್ ಕೊಡುತ್ತೆ ಅಷ್ಟೆ. ಇದರ ಮುಖ್ಯ ಉದ್ದೇಶ ನಮ್ಮ ಸೆಲ್ಫ್ ಎಸ್ಟೀಮ್ ಅಥವಾ ಸ್ವಾಭಿಮಾನಕ್ಕೆ ಆ ಕ್ಷಣದಲ್ಲಿ ಪೆಟ್ಟಾಗದ ಹಾಗೆ ಕಾಪಾಡೋದು. ಈ ಮಾನಸಿಕ ರಕ್ಷಾ ಕವಚಗಳು ಬರೀ ಥಿಯರಿಗಳಲ್ಲ. ಇವು ನಮ್ಮ ದೈನಂದಿನ ಜೀವನದಲ್ಲಿ, ಅದರಲ್ಲೂ ಶಾಲಾ ಕಾಲೇಜುಗಳಲ್ಲಿ ಓದೋರ ಮಧ್ಯೆ ತುಂಬಾನೇ ಕಾಣಿಸ್ತೆ. ಬನ್ನಿ, ಕೆಲವು ಸಾಮಾನ್ಯ ಉದಾಹರಣೆಗಳನ್ನ ನೋಡೋಣ. ಮೊದಲೇದು ಮತ್ತೆ ತುಂಬಾನೇ ಸಿಂಪಲ್ ಆಗಿರೋ ತಂತ್ರ ಅಂದ್ರೆ ನಿರಾಕರಣೆ. ಇದರರ್ಥ ನಮಗೆ ಒಪ್ಕೊಳ್ಳೋಕೆ ಕಷ್ಟ ಆಗೋ ಸತ್ಯವನ್ನ ಪೂರ್ತಿಯಾಗಿ ತಿರಸ್ಕರಿಸ್ಬಿಡೋದು. ಉದಾಹರಣೆಗೆ, ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದಾಗ ನಾನು ಚೆನ್ನಾಗಿ ಓದಿರ್ಲಿಲ್ಲ ಅಂತ ಒಪ್ಕೊಳ್ಳೋ ಬದಲು, ಇಲ್ಲ ಇಲ್ಲ, ಟೀಚರೇ ಸರಿ ಪೇಪರ್ ತಿದ್ದಿಲ್ಲ, ನಂಗೆ ಜಾಸ್ತಿ ಮಾರ್ಕ್ಸ್ ಬರ್ಬೇಕಿತ್ತು ಅಂತ ವಾದ ಮಾಡೋದು. ಇಲ್ಲಿ ಆ ನೋವಿನ ಸತ್ಯದಿಂದ ಮನಸ್ಸು ದೂರ ಓಡೋಗ್ತಿದೆ. ಮುಂದಿನದು ಪ್ರಕ್ಷೇಪಣ ಅಥವಾ ಪ್ರಾಜೆಕ್ಷನ್. ಅಂದ್ರೆ ನಮ್ಮಲ್ಲಿರೋ ನಮ್ಗೆ ಇಷ್ಟವಿಲ್ಲದ ಗುಣಗಳನ್ನ ಅಥವಾ ನಮ್ಮ ತಪ್ಪುಗಳನ್ನ ಬೇರೆಯವ್ರ ಮೇಲೆ ಹಾಕ್ಬಿಡೋದು. ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆದ ತಂತ್ರ. ತಮ್ಮದೇ ವೈಫಲ್ಯವನ್ನ ಒಪ್ಕೊಳ್ಳೋದು ಕಷ್ಟವಾದಾಗ ಮನಸ್ಸು ಆ ಭಾರವನ್ನ ಇನ್ನೊಬ್ಬರ ಮೇಲೆ ಹಾಕ್ಬಿಡುತ್ತೆ. ಉದಾಹರಣೆಗೆ, ಕ್ಲಾಸ್ನಲ್ಲಿ ಸರಿಯಾಗಿ ಗಮನ ಕೊಡದ ವಿದ್ಯಾರ್ಥಿ ಟೀಚರ್ ಪಾಠವೇ ಸರಿಯಿರಲಿಲ್ಲ, ಅದಕ್ಕೆ ನಂಗೆ ಅರ್ಥ ಆಗ್ಲಿಲ್ಲ ಅಂತ ದೂರೋದು. ಇದು ತನ್ನ ತಪ್ಪಿನಿಂದ ಗಮನವನ್ನ ಬೇರೆಡೆಗೆ ಸೆಳೆಯುವ ಒಂದು ಟೆಕ್ನಿಕ್. ಈಗ ಸ್ಥಾನಪಲ್ಲಟ ಅಥವಾ ಡಿಸ್ಪ್ಲೇಸ್ಮೆಂಟ್ ನೋಡೋಣ. ನಾವು ಈ ಚರ್ಚೆ ಶುರು ಮಾಡಿದ್ವಲ್ಲ ಒಂದು ಪ್ರಶ್ನೆಯಿಂದ, ಅದಕ್ಕೆ ಉತ್ತರ ಇಲ್ಲೇ ಇದೆ. ಅಂದ್ರೆ ನಮ್ಮ ಕೋಪ ಅಥವಾ ಹತಾಶೆಯನ್ನ ಅದರ ನಿಜವಾದ ಕಾರಣದ ಮೇಲೆ ತೋರಿಸದೆ ಸೇಫ್ ಆಗಿರೋ ಬೇರೆ ಯಾರ ಮೇಲಾದ್ರೂ ತೋರ್ಸೋದು.
ಯೋಚಿಸಿ, ಪರೀಕ್ಷೆಯಲ್ಲಿ ಫೇಲಾದ ಕೋಪವನ್ನ ಟೀಚರ್ ಮೇಲೆ ತೋರ್ಸೋಕಾಗುತ್ತಾ? ಇಲ್ಲ, ಅದು ರಿಸ್ಕಿ. ಹಾಗಾಣಿ ಮನಸ್ಸು ಆ ಕೋಪವನ್ನ ಯಾರ ಮೇಲೆ ತೋರಿಸಿದ್ರೆ ಏನೂ ಆಗಲ್ವೋ ಅಂಥವರನ್ನ ಹುಡುಕುತ್ತೆ. ಉದಾಹರಣೆಗೆ ಮನೇಲಿರೋ ಸ್ನೇಹಿತರು, ತಮ್ಮಂದಿರು ಅಥವಾ ತಂಗಿಯರು. ಇದು ಒತ್ತಡವನ್ನ ಹೊರಹಾಕೋಕೆ ಒಂದು ಅಡ್ಡದಾರಿಯಷ್ಟೇ. ಕೊನೆಯದಾಗಿ ವಿಚಾರೀಕರಣ ಅಥವಾ ರ್ಯಾಷನಲೈಸೇಷನ್. ಇದು ನಮ್ಮ ತಪ್ಪುಗಳಿಗೆ ಅಥವಾ ಸೋಲಿಗೆ ಕೇಳೋಕೆ ತುಂಬಾನೇ ಲಾಜಿಕಲ್ ಅನ್ಸೋ ಅದೇ ಸುಳ್ಳು ಕಾರಣಗಳನ್ನ ನಾವೇ ಸೃಷ್ಟಿಸ್ಕೊಳ್ಳೋ ಒಂದು ಕಲೆ.
ಒಂದು ಒಳ್ಳೆ ಕೆಲಸ ಸಿಗ್ಲಿಲ್ಲ ಅಂದಾಗ, ಅಯ್ಯೋ ಆ ಕೆಲ್ಸಕ್ಕೆ ಸ್ಯಾಲ್ರಿ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ ಬಿಡು, ಅದಕ್ಕೆ ನಾನೇ ಸೀರಿಯಸ್ ಆಗಿ ಟ್ರೈ ಮಾಡ್ಲಿಲ್ಲ ಅಂತ ಹೇಳ್ಕೊಳ್ಳೋದು ಇದಕ್ಕೆ ಒಂದು ಒಳ್ಳೆ ಉದಾಹರಣೆ. ಈ ಥರದ ಸಮರ್ಥನೆಗಳು ನಮ್ಮ ಅಹಂಗೆ ಪೆಟ್ಟಾಗದಂತೆ ನೋಡಿಕೊಂಡು ಸೋಲಿನ ನೋವನ್ನ ಕಡಿಮೆ ಮಾಡುತ್ತವೆ.
ಸರಿ, ಇಲ್ಲಿವರೆಗೂ ನಾವು ನೋಡಿದ ಹೆಚ್ಚಿನ ತಂತ್ರಗಳು ಸಮಸ್ಯೆಯಿಂದ ಹೇಗೋ ತಪ್ಪಿಸ್ಕೊಳ್ಳೋ ಥರಾನೇ ಕಾಣಿಸ್ತಿವೆ. ಹಾಗಾದ್ರೆ ಎಲ್ಲ ರಕ್ಷಣಾ ತಂತ್ರಗಳು ನೆಗೆಟಿವ್ ತಾನಾ? ಖಂಡಿತ ಇಲ್ಲ. ಕೆಲವು ತುಂಬಾನೇ ರಚನಾತ್ಮಕ ಮತ್ತು ಪಾಸಿಟಿವ್ ತಂತ್ರಗಳೂ ಇವೆ. ಹೆಚ್ಚಿನ ರಕ್ಷಣಾ ತಂತ್ರಗಳು ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋಕೆ ಸಹಾಯ ಮಾಡಿದ್ರೆ, ಉದಾತ್ತೀಕರಣ ಅಥವಾ ಸಬ್ಲಿಮೇಷನ್ ಅನ್ನೋ ಒಂದು ತಂತ್ರ ಸಮಸ್ಯೆಯನ್ನ ರಚನಾತ್ಮಕವಾಗಿ ಎದುರಿಸೋಕೆ ಸಹಾಯ ಮಾಡುತ್ತೆ. ಇದನ್ನ ಅತ್ಯಂತ ಪ್ರಬುದ್ಧ ತಂತ್ರ ಅಂತಾನೂ ಹೇಳ್ತಾರೆ. ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಬೋದು. ಒಂದು ಸ್ಪೋರ್ಟ್ಸ್ ಮ್ಯಾಚ್ನಲ್ಲಿ ಸೋತಾಗ ಸಹಜವಾಗೇ ಸಿಟ್ಟು, ಆಕ್ರಮಣಕಾರಿ ಭಾವನೆ ಬರುತ್ತೆ. ಆ ನೆಗೆಟಿವ್ ಎನರ್ಜಿಯನ್ನ ಮುಂದಿನ ಮ್ಯಾಚ್ ಗೆಲ್ಲೋಕೆ ಇನ್ನಷ್ಟು ಹಾರ್ಡ್ ವರ್ಕ್ ಮಾಡೋ ಛಲವನ್ನಾಗಿ ಪರಿವರ್ತಿಸ್ಕೊಳ್ಳೋದು. ಇಲ್ಲಿ ನೆಗೆಟಿವ್ ಭಾವನೆಯನ್ನ ಪಾಸಿಟಿವ್ ಆದ ಮತ್ತು ಸಮಾಜ ಒಪ್ಪುವಂತ ಚಟುವಟಿಕೆಗೆ ಬಳಸ್ಕೊಳ್ಳಲಾಗುತ್ತೆ.
ಸರಿ, ಈ ಎಲ್ಲ ಸೈಕಲಾಜಿಕಲ್ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ, ಟೀಚರ್ಸ್ಗೆ ಮತ್ತು ಪೇರೆಂಟ್ಸ್ಗೆ ನಿಜ ಜೀವನದಲ್ಲಿ ಏನ್ ಪ್ರಯೋಜನ? ಶಿಕ್ಷಣ ಕ್ಷೇತ್ರದಲ್ಲಿ ಇದರ ಪ್ರಾಮುಖ್ಯತೆ ಏನು?
ಒಬ್ಬ ವಿದ್ಯಾರ್ಥಿ ಯಾಕೆ ಆ ರೀತಿ ವರ್ತಿಸ್ತಿದ್ದಾನೆ ಅನ್ನೋದ್ರ ಹಿಂದಿನ ನಿಜವಾದ ಆತಂಕವನ್ನ ಅರ್ಥ ಮಾಡ್ಕೊಳ್ಳೋಕೆ ಇದು ಟೀಚರ್ಸ್ಗಳಿಗೆ ಸಹಾಯ ಮಾಡುತ್ತೆ. ಇದರಿಂದ ಅವರು ಸರಿಯಾದ ಗೈಡೆನ್ಸ್ ಕೊಟ್ಟು ಒಂದು ಪಾಸಿಟಿವ್ ಕಲಿಕಾ ವಾತಾವರಣವನ್ನ ಸೃಷ್ಟಿಸಬಹುದು. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೂ ತಮ್ಮ ಭಾವನೆಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಇದು ಹೆಲ್ಪ್ ಆಗುತ್ತೆ. ನಮ್ಮ ಗುರಿ ಈ ರಕ್ಷಣಾ ತಂತ್ರಗಳನ್ನ ಪೂರ್ತಿಯಾಗಿ ಬಿಟ್ಟುಬಿಡೋದಲ್ಲ, ಬದಲುಗೆ ನಮಗೆ ಅರಿವಿಲ್ಲದೆ ಆಟೋಮೆಟಿಕ್ ಆಗಿ ರಿಯಾಕ್ಟ್ ಮಾಡೋದ್ರಿಂದ ಪ್ರಜ್ಞಾಪೂರ್ವಕವಾಗಿ, ಉದ್ದೇಶಪೂರ್ವಕವಾಗಿ ಸಮಸ್ಯೆಯನ್ನ ನಿಭಾಯಿಸೋ ಕಡೆಗೆ ಸಾಗೋದು. ಅಂದ್ರೆ ಸಮಸ್ಯೆಯಿಂದ ಓಡಿ ಹೋಗೋ ಬದಲು ಅದನ್ನ ಸಾಲ್ವ್ ಮಾಡಕ್ಕೆ ಪ್ರಯತ್ನಿಸೋದು. ಕೊನೆಯದಾಗಿ, ನಮ್ಮ ಈ ಗುಪ್ತ ರಕ್ಷಾ ಕವಚಗಳ ಬಗ್ಗೆ ನಮಗೆ ಅರಿವು ಬರೋದೇ ಬದಲಾವಣೆ ಮೊದಲ ಹೆಜ್ಜೆ ಅಲ್ವಾ? ನಮ್ಮ ಭಾವನೆಗಳು ಮತ್ತು ವರ್ತನೆಗಳನ್ನ ಅರ್ಥ ಮಾಡ್ಕೊಂಡಾಗ ನಾವು ಕೇವಲ ಪ್ರತಿಕ್ರಿಯಿಸೋ ಬದಲು ಸವಾಲುಗಳನ್ನ ಹೇಗೆ ಎದುರಿಸಬೇಕು ಅಂತ ಪ್ರಜ್ಞಾಪೂರ್ವಕವಾಗಿ ಆಯ್ಕೆ ಮಾಡ್ಕೊಳ್ಬೋದು. ಈ ಬಗ್ಗೆ ಯೋಚನಿಸಿ.